ತುಂಬಿ ತುಳುಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡ ಆ ಲಿಂಗಯ್ಯ ದಯ ಮಾಡು. ಭೂಲೋಕದ ಗಂಡ ಗುರುವಿಗೆ ಕಪ್ಪಡಿ ಕೈಲಾಸವಂತೆ ಚಿಕ್ಕಲ್ಲೂರು ಗುರು ಮಠ ಸಿದ್ದಯ್ಯ
ಸ್ವಾಮಿ ಬನ್ನಿ.
ನನ್ನ ಜ್ಯೋತಿ ಲಿಂಗಯ್ಯ
ಬನ್ನಿ.
ಕೊಯಮತ್ತೂರು ಜಿಲ್ಲೆ, ಕೊಯಮತ್ತೂರು ಜಿಲ್ಲೆ ಕೊಳ್ಳೆಗಾಲ ತಾಲೂಕು ಇರದಾಳು ಬಾನುಣಸೆ ಕೊತ್ತನೂರು ತೆಳನೂರು ಬಾನೂರು ಸುಂಡ್ರಳ್ಳಿ ಅಂಕಣಪುರದ ಮಧ್ಯ ಚಿಕ್ಕಯ್ಯನ ದೊಡ್ಡಿ ಚಿಕ್ಕಲ್ಲೂರು ಕ್ಷೇತ್ರ. ಹೊರಗಿರುವ ನನ್ನಪ್ಪ ಗಣನಿಲಿ ಸಿದ್ದಪ್ಪಾದಿ ಮೂಡಲು ಮುತ್ತತ್ತು ರಾಯ. ಗುರುವೇ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರುವಾಗಲಪ್ಪ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂಡಾಯದ ಒಡೆಯ
ಜ್ಯೋತಿ ಲಿಂಗಯ್ಯ ಬನ್ನಿ.
ಮಡಿಕೇರಿ ತಾಲೂಕು ಅರಳೆ ಹಂಪಪುರ ಮಿರಳೆ ಸಾಲಿಗರಾಮ ಎಡಚೇರಿ ಚೆನಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಸಂಗಮೇಶ್ವರನ ಗದಿಗೆ ಕಪ್ಪಡಿಯೇ ಕೈಲಾಸ. ಹೊರಗಿರುವ ನನ್ನಪ್ಪ ಗಿಡಗಣರೇ ಚಪ್ಪಾದಿ ಗಿರಿ ಚೆನ್ನದಮ್ಮ ತೋಪಿನ ಒಳ್ಳೆ ದೊಡ್ಡಮ್ಮ ಮಳವಳ್ಳಿ ಸ್ವಾಮಿಗಳು ಬೊಪ್ಪನಪುರದ ಬೊದ್ದೆವರೇ. ನಾವು ಕೂಗುವ ಕೂಗು ನಿಮ್ಮ ಪಾದ
ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂಡಾಯದ ಒಡೆಯ ಹೌದು ಲಿಂಗಯ್ಯ ದಯ ಮಾಡು.
ರಾಜಬೊಪ್ಪನ ಪೂರ ರಾಜಬೊಪ್ಪನ ಪೂರ ರಾಯರ್ ಚಂದ್ರ ಶಾಲೆ ರಾಗರತ್ನದ ಭೂಮಿ ಕರಳೆ ಕುಂಪನ ದೊಡ್ಡಿ ಕುರುಬೆಗೌಡರ ಮನೆಯ 16 ಅಂಕಣದ ತೊಟ್ಟಿ ಹಟ್ಟಿಯ ಒಳಗೆ ಮರೆತು ಮಲಗಿರುವಂತ ಮಂಡ್ಯದ ಲಿಂಗಯ್ಯ. ಭಕ್ತರ ಮಾಡದ ಭಕ್ತಿ ಒಡದ ತೆಂಗಿನಕಾಯಿ ಮುರದ ಬಾಳೆ ಹಣ್ಣು ಹಚ್ಚಿದಂತ ಕಡ್ಡಿ ಕರ್ಪೂರ ಧೂಪ ಸಾಂಬ್ರಣಿ ಹೋಗಿ ಪರಂಜ್ಯೋತಿ ನನ್ನಪ್ಪ. ನಿನ್ನ ಭಕ್ತರು ಮಾಡದ ಭಕ್ತಿ ನಿಮ್ಮ ಪಾದಕ್ಕೆ ಅರುವಾಗಲಪ್ಪ ಸಿದ್ದಯ್ಯ
ಸ್ವಾಮಿ ಬನ್ನಿ.
ಕಂಡಾಯಿದ ಒಡೆಯ ಓಹೋ ಲಿಂಗಯ್ಯ ದಯ ಮಾಡು. ಆದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಬಡವರ ಮನೆಯ ಬಲ್ಲಿಗರ ಮನೆಯ ಎತ್ತ ಮನೆಯ ಜ್ಯೋತಿ, ಸತ್ತ ಮನೆಗೂ ಜ್ಯೋತಿ, ಮಾಳದಲ್ಲೂ ಜ್ಯೋತಿ, ಮಸಾಣದಲ್ಲೂ ಜ್ಯೋತಿ.
ಜ್ಯೋತಿ, ಜ್ಯೋತಿ,
ಅಪ್ಪ ಎತ್ತ ಮನೆಗೂ ಜ್ಯೋತಿಯಾದೆ, ಸತ್ತ ಮನೆಗೂ ಜ್ಯೋತಿಯಾದೆ ಸಿದ್ದಯ್ಯ
ಸ್ವಾಮಿ ಬನ್ನಿ.
ಪರಂಜ್ಯೋತಿ ಆ ಲಿಂಗಯ್ಯ ದಯ ಮಾಡು. ಪರಪರ ವಸ್ತು ಪಾವನ ಮೂರುತಿ
ಹೌದು.
ದರ್ಯ ತಂದಂತ ಮಾಗುರು ಅಖಂಡ ಸ್ವರೂಪ ಹಲ್ಲಮ ಪ್ರಭು. ಹೆಣ್ಣನ್ನ ಪಡೆದವರು, ಗಂಡನ್ನ ಪಡೆದವರು, ಸೂರ್ಯನ್ನ ಪಡೆದವರು, ಚಂದ್ರನ್ನ ಪಡೆದಂತ ಮಾಗುರು.
ಆಹಾ.
ಕಲ್ಯಾಣವನ್ನಾಳಿ ಕಾಲಜ್ಞಾನ ತಂದವರು, ಭೂಮಿ ತಂದವರು, ಭೂಲೋಕವನ್ನ ಪಡೆದಂತ ಮಾಗುರು ಪರಂಜ್ಯೋತಿ ಅಲ್ಲಮ ಪ್ರಭು.
ಹೌದು.
ಧರೆ ತಂದಂತ ಮಾಮೂರ್ತಿ ರಾಜಬೊಪ್ಪೇಗೌಡನಪುರದ ರಾಯರ ಚಂದ್ರ ಶಾಲೆ ರಾಗರತ್ನದ ಭೂಮಿ ಕರಳೆ ಕುಂಪನ ದೊಡ್ಡಿ
ಶಿವ ಶಿವ.
ಕುರುವೆಗೌಡರ ಮನೆ 16 ಹೊಂಕಣದ ತೊಟ್ಟಿ ಅಟ್ಟಿ ಒಳಗೆ ಕುಳಿತುಕೊಂಡು ಸ್ವಾಮಿ ದರಗ ದೊಡ್ಡವರು ಜಗನ್ಮಾತೆ ಆಗಿರ್ತಕ್ಕಂಥ ಮುತ್ತೈದೆ ದೊಡ್ಡಮ್ಮ ತಾಯಿಯವರನ್ನು ಕೂಗುದ್ರಂತೆ.
ಹಾ. ಹೌದು.
ಬಾರವ ತಾಯಿ ಜಗನ್ಮಾತೆ ಮುತ್ತೈದೆ ದೊಡ್ಡಮ್ಮ, ಕಲಿಯ ಚುತ ಬಂದು ಬಿಡ್ತು, ಕಾಲಜ್ಞಾನ ಉತ್ಪತ್ತಿಯಾಗಿ ಬರ್ತೀರಿ ತಾಯಿ.
ಹಾ. ಹೌದು.
ನಾಳೆ ಬರುವಂತ ನರಮಾನವನ ಕಲಿಯನ್ನ ಕಣ್ಣಿಂದ ನೋಡಲು ಸಾಧ್ಯವಿಲ್ಲ. ಪಾತಾಳ ಲೋಕದಲ್ಲಿ ಪಾದ ಪೂಜೆ ಆಗಬೇಕು, ಮೇಘಲೋಕದಲ್ಲಿ ಮುಡಿ ಪೂಜೆ ಆಗಬೇಕು, ಮಧ್ಯ ನರಮಾನರಿಗೆ ಲಿಂಗ ಪೂಜೆ ಆಗಬೇಕು.
ಹೌದಪ್ಪ.
ನಮ್ಮಂಗೂ ನರರ ಹಂಗಲೆ ನಾವು ಬದುಕಬಾರದು ಅಂತೇಳಿ ಜಗನ್ಮಾತೆ ದೊಡ್ಡಮ್ಮ ತಾಯಿಯವರನ್ನ ಪ್ರೇಮದಲ್ಲಿ ಕೂಗಿದಾಗ ಗುರುಗಳು ಕೂಗಿದ ಕೂಗು, ಗುರುಗಳು ಕೂಗಿದ ಕೂಗು, ಕಾಲಾಯಿಸಿ ಕೇಳಕಂಡು ಜಗನ್ಮಾತೆ ದೊಡ್ಡಮ್ಮ ಆದು ಸ್ಥಾನವ ಮಾಡಿ, ಆದು ಸ್ಥಾನವ ಮಾಡಿ ಮೀನು ಮಡಿಗಳ ಹುಟ್ಟು ಅಣೆಯ ತುಂಬ ಬಸುಮಾಂಗ ಧರಿಸಿದರಂತೆ ತಾಯಿ ಜಗನ್ಮಾತೆ ದೊಡ್ಡಮ್ಮ, ಕೊರಳು ತುಂಬ ರುದ್ರಾಕ್ಷಿ ಧರಿಸಿದರಂತೆ ತಾಯಿ.
ನರುಗುಂಟಾಗಲಿ ಹಾ ಸೈ
ನಮ್ಮ ದರ್ಗ ದೊಡ್ಡವರ ಬಳಿಗೆ ತಾಯಿ ಹೋಳೋಡಿ ಬಂದಾರಂತೆ ಸಿದ್ದಯ್ಯ
ಸ್ವಾಮಿ ಬನ್ನಿ.
ದೊಡ್ಡಮ್ಮ. ನನ್ನ ಜ್ಯೋತಿ ಲಿಂಗಯ್ಯ ಬನ್ನಿ, ಕುರುಬೇಗೌಡರ ಮನೆಯ
ಆಹಾ
16 ಅಂಕಣದ ತೊಟ್ಟಿ ಹಟ್ಟಿಯ ಒಳಗೆ ತಾಯಿ ದೊಡ್ಡಮ್ಮ ಅವರ ಉತ್ತರ ದೇಶದ ಕಂಡಾಯ್ಕಾಗ ಕೈ ಎತ್ತಿ ಮುಗಿದಾರಂತೆ ಸಿದ್ದಯ್ಯ
ಸ್ವಾಮಿ ಬನ್ನಿ.
ಮಂಟೇದ. ನನ್ನ ಜ್ಯೋತಿ ಲಿಂಗಯ್ಯ ಬನ್ನಿ. ದೊಡ್ಡಮ್ಮ ತಾಯಿ ಓಡೋಡಿ ಬಂದು ದರಗ ದೊಡ್ಡವರ ಪಾದ ಚರಣಗಳಿಗೆ ಕರವೆತ್ತಿ ಕೈ ಮುಗಿದು ಉತ್ತರ ದೇಶದಿಂದ ಹೊತ್ತುಕೊಂಡು ಬಂದಿರತಕ್ಕಂತ ಮಂಟಪದ ಕಂಡಾಯಿಕೆ ಕೈ ಎತ್ತಿ ಮುಗಿದ್ರಂತೆ ದೊಡ್ಡಮ್ಮ ತಾಯಿ.
ಹಾ ಶಿವ ಶಿವ.
ಅಣ್ಣಯ್ಯ,
ಆಹಾ
ರಾಜರ ಮಕ್ಕಳಿಗೆ ಮಠಮನೆ ಇಲ್ಲ ಅಂತ ಚಿಂತೆ ಪಡ್ತಿದ್ರಿ.
ಹೌದು.
ಕುರುಬೇಗೌಡರ ಅಟ್ಟಿ ನೀವು ಪಡ್ಕೊಂಡ್ರಿ, ನನಗೆ ಮಡುವಾಳ ಮಾಚಪ್ಪನ ಮನೆಯನ್ನ ನಮಗೆ ಪಡ್ಕೊಟ್ರಿ.
ಹಾ ಹಾ
ಇಂದು ನನ್ನ ಕರೆಸಿದಂತ ಕಾರಣವೇನು ಅಣ್ಣಯ್ಯ ಅಂತ ಹೇಳಿ ಜಗನ್ಮಾತೆ ದೊಡ್ಡಮ್ಮ ತಾಯಿಯವರು ಕೇಳುವಾಗ ದೊಡ್ಡಮ್ಮ ಕಲಿ ಹಚ್ಚಿಬಿಡ್ತು, ಕಾಲಜ್ಞಾನ ಉತ್ಪತ್ತಿ ಆಗ್ಬಿಟ್ಟು.
ಹೌದು. ಹಾ ಹಾ ಹೌದೌದು.
ನಾಳೆ ಬರುವಂತ ನರಮಾನವನ ಕಲಿಯನ್ನ ಕಣ್ಣಿಂದ ನೋಡಲು ಸಾಧ್ಯವಿಲ್ಲ. ಪಾತಾಳ ಲೋಕದಲ್ಲಿ ಪಾದ ಪೂಜೆ ಆಗಬೇಕು ದೊಡ್ಡಮ್ಮ ತಾಯಿ, ನಿನ್ನ ಶಿಕ್ಷೆ ಆಗ್ಬೇಕು ಅಂದ್ರಂತೆ.
ಶಿವ ಶಿವ. ನಿಜ.
ಅಣ್ಣಯ್ಯ, ಯಮಲೋಕದ ಶಿಕ್ಷೆ ಅಂದ್ರೆ ಏನಣ್ಣಯ್ಯ?
ಹಾ ಹಾ
ಮಕ್ಕಳು ಕಷ್ಟಪಟ್ಟಷ್ಟು ಮುಂದೆ ಸುಖ ಉಂಟು ತಾಯಿ.
ಮುಂದೆ ಸುಕುಂಟು ಹಾ
ಆ ಗುರುವೇ
ಆ.
ಆಡು ಗುರು, ಇನ್ನೊಂದು ಹಾಡು.
ಹಾಗೆ 77 ಮಲೆ ಕೈಲಾಸದಲ್ಲಿರ್ತಕ್ಕಂಥ ಮುದ್ದು ಮಾದೇಶ್ವರನ ನೆನೆಯುತ್ತಾ ಕಾರ್ಯಕ್ರಮವನ್ನ.
ಹಾ. ಹೌದು.
Hello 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 hello
ಹಾ.
ಸ್ವಾಮಿ ಮಲಯ ಮಾದೇವ
ಮಹಾನುಭಾವ
ನಾನರಿಯೇ
ನಿನ್ನ ಮಾಯಾವ, ನಾನರೇ ನಿನ್ನ ಮಾಯಾವ.
ಮಾದೇವ
ನಾನರೇ ನಿನ್ನ ಮಾಯಾವ.
ಅಪ್ಪ ಕಾಡುಗಲ್ಲನ್ನೇ ತಂದು ಕಲ್ಲು ಗುಡಿಯನ್ನೇ ಕಟ್ಟಿ
ಗುಡಿಯಿದ್ದರೇನು ಲಿಂಗವಿಲ್ಲ, ಗುಡಿಯಿದ್ದರೇನು ಲಿಂಗವಿಲ್ಲ,
ಗುಡಿಯಿದ್ದರೇನೋ ಲಿಂಗವಿಲ್ಲ ಮಾದೇವ,
ಮನೆಯಿದ್ದರೇನು ಮಕ್ಕಳಿಲ್ಲ ಸ್ವಾಮಿ, ಮನೆಯಿದ್ದರೇನು ಮಕ್ಕಳಿಲ್ಲ.
ಮಾದೇವ
ಮನೆಯಿದ್ದರೇನು ಮಕ್ಕಳಿಲ್ಲ.
ಮಲಯ ಮಾದೇವ
ಮಹಾನುಭಾವ ನಾನರಿಯೇ ನಿನ್ನ ಮಾಯಾವ, ನಾನರಿಯೇ ನಿನ್ನ ಮಾಯಾವ.
ಮಾದೇವ
ನಾನರಿಯೇ ನಿನ್ನ ಮಾಯಾವ.
ಕತ್ತುತ್ತ ಗಂಗೆಯಲ್ಲಿ ಎತ್ತಲಾರದ ಪುಷ್ಪ ಎತ್ತುವೆ
ನಿಮ್ಮ ಶಿವನುಡಿಯ ಹೇಳುವೆ ನಾವು ಶಿವಕಥೆಯ.
ಮಾದೇವ ಮಾದೇವ.
Hello hello. ನೀಲಗಾರರ ಪದವನ್ನ ಸಾದರಪಡಿಸಿದಂತಹ ಸಿದ್ದಯ್ಯನಪುರದ ಕೈಲಾಸಮೂರ್ತಿ ಮತ್ತು ತಂಡದ ಎಲ್ಲ ಗೆಳೆಯರಿಗೆ ಅತ್ಯಂತ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ದಯಮಾಡಿ ಬಂಧುಗಳೇ ಚಪ್ಪಾಳೆಯ ಮೂಲಕ ಅವರನ್ನು ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ, ಅಭಿನಂದನಾ ಪತ್ರವನ್ನ ಮುಖ್ಯ ಅತಿಥಿಗಳು ಬಂದ ನಂತರವೇ ವಿತರಣೆ ಮಾಡ್ತೇವೆ ಅಂತ ಹೇಳ್ತಾ, ಈಗ ನಿಮ್ಮ ಮುಂದೆ ಕೆಬ್ಬೇಪುರದ ಸಿದ್ದರಾಜು ಮತ್ತು.